Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಾಂಬ್ರಾಣಿ ನೋಡಿ, ಈ ಸಾಂಬ್ರಾಣಿ ಗೆಡ್ಡೆ ಇದರದ್ದೊಂದು ಪಲ್ಯ ಮಾಡಿ ತೋರಿಸ್ತೇನೆ. ನಮ್ಗೆ ಚಪಾತಿಗಾಗಲಿ ಊಟಕ್ಕಾಗಲಿ ಒಂದು ವಿಶೇಷವಾದ ರುಚಿ, ಅದಕ್ಕೊಂದು ಅದೊಂದು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನು ನಾನು ಸಾಂಬ್ರಾಣಿ ಸಿಪ್ಪೆ ತೆಗೆದು ಚೂರೇ ಚೂರು ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಎಂತ ಮಾಡೋದಂದರೆ ನೋಡಿ, ಮಿಕ್ಸಿಗೆ ನೋಡಿ ಬೆಳ್ಳುಳ್ಳಿ ಒಂದು ಏಳೆಂಟು ಬೆಳ್ಳುಳ್ಳಿ, ಒಂದು ಟೀ ಚಮಚ ಕೊತ್ತಂಬರಿ, ಒಣಮೆಣಸು, ನೀರುಳ್ಳಿ, ಒಂದು ಕಪ್ಪು ಕಾಯಿ, ನೋಡಿ ಒಂದು ಅರ್ಧ ಇಂಚು ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಶುಂಠಿ, ಕೊತ್ತಂಬರಿ ಇದಿಷ್ಟು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಒಂಚೂರು ಹುಣಸೆ ಹುಳಿ, ಚೂರೇ ಚೂರು ಬೆಲ್ಲ, ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ. ಆ ಗಡ್ಡೆಗೆ ಒಂಚೂರು ಉಪ್ಪು ಬೇಯುವಾಗ ಹಾಕಿದ್ನಲ್ಲ, ಹಾಗಾಗಿ ಚೂರೇ ಬೆಲ್ಲ ಹಾಕಿ ಉಪ್ಪು ಹಾಕ್ತಾಯಿದ್ದೆ. ಇದನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಒಂಚೂರು ತುಪ್ಪ ಹಾಕಂತ ಇದ್ದೆ, ಒಂಚೂರು ನೀರುಳ್ಳಿ ಹಾಕೊಂಬ. ಹ್ಞೂ ಫ್ರೆಂಡ್ಸ್ ಒಂಚೂರು ಟೊಮೆಟೊ ಹಾಕಂತ ಇದ್ದೆ. ಎರಡು ಟೊಮೆಟೊ ಹಾಕ್ಕೊಂಡೆ ಫ್ರೆಂಡ್ಸ್. ಚೂರು ಬೇವಿನೆಲ್ಲ ಹಾಕಂತ ಇದ್ದೆ. ಅರ್ಧ ಮಸಾಲೆ ಹಾಕೊಂಬ. ಸ್ವಲ್ಪ ಡ್ರೈ ಆಗುವಷ್ಟು ರೋಸ್ಟ್ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಪಲ್ಯ ಮಸಾಲೆ ಡ್ರೈ ಆಗಿದೆ ಅಲ್ಲ, ಈಗ ಬೇಯಿಸಿದ ಸಾಂಬ್ರಾಣಿ ಹಾಕೊಂಬ ಫ್ರೆಂಡ್ಸ್. ನಾವು ಇದಕ್ಕೆ ಬೇಯಿಸುವಾಗಲೇ ಒಂಚೂರು ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂಡೇ ಬಿಟ್ಟು ಫ್ರೆಂಡ್ಸ್. ಸಾಂಬ್ರಾಣಿ ಬೇಕಾದಷ್ಟು ಈ ಮಸಾಲೆಗೆ ಹಾಕುವಾಗ ಮಸಾಲೆಗೆ ಬೇಕಾದಷ್ಟು ಈಗ ಮಿಕ್ಸಿಗೆ ಹಾಕುವಾಗ ಹಾಕ್ಕೊಳ್ಬೇಕು, ಆಗ ಟೇಸ್ಟ್ ಎಲ್ಲ ಕರೆಕ್ಟ್ ಬರ್ತದೆ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ ಇದನ್ನು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಬ. ಎಷ್ಟೋ ರುಚಿಯಾದ ಸಾಂಬ್ರಾಣಿ ಪಲ್ಯ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ರುಚಿ. ಇದು ನಮಗೆ ಮೊಸರನ್ನ ಕಾಯಿಲೆ, ಚಪಾತಿಗಾಗಲಿ, ಅನ್ನಕ್ಕಾಗಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ದೋಸೆಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್ ಈ ಪ ಈ ಪಲ್ಯ. ಫ್ರೆಂಡ್ಸ್ ಹೀಗೆ ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.